ಸರ್, ಈಗ ಏನಾದರೂ ನಿಮಗೆ ಮೋಸ ಆಗಿದ್ದು ನಿಮ್ಮ ಉದ್ಯಮದ ಜೀವನದಲ್ಲಿ ಅಂಥದ್ದು ಏನಾದರೂ ಘಟನೆಗಳಿದೆಯಾ?
ಮೋಸ ಅನ್ನೋದು ಯಾವುದು ನನಗಂತೂ ಆಗಿಲ್ಲ ಮೇಡಮ್.
ಹಾಂ ಹಾಂ
ಮೋಸ ಅನ್ನೋದು ಕೆಲವು ಹುಡುಗರು ದುಡ್ಡು ಅಡ್ವಾನ್ಸ್ ಅಂತ ತೊಗೊಂಡು ಹೋಗಿರೋದಿರತ್ತೆ, ಅಂಥವೆಲ್ಲ ಭಾಳ ಇದಾವೆ ಅದು.
ಹಾಂ ಹಾಂ ಹಾಂ
ಅಂಥ ದೊಡ್ಡ ಮೋಸ ಏನಿಲ್ಲ, ದುಡ್ದು ದುಡ್ಡಲ್ಲಿ ಕೊಟ್ಟಿದ್ದೀವಿ ಅಂದ್ಕೊಂಡಿದ್ದೀವಿ, ಇನ್ನೇನು ಅಂದ್ಕೊಳ್ಳಿ.
ಹ್ಞೂ ಖಂಡಿತ ಸರ್. ನಿಮಗೆ ಬೆನ್ನೆಲುಬಾಗಿ ನಿಂತಿದ್ಯಾರು ಸರ್ ನಿಮ್ಮ ಈ ಉದ್ಯಮದಲ್ಲಿ?
ನನಗೆ ಬೆನ್ನ ನಿಂತವರು ನನ್ನ ಹೆಂಡತಿ ಮಕ್ಕಳು ಮೇಡಮ್ ನಿಜವಾಗಿ.
ಹ್ಞೂ ಹ್ಞೂ
ಯಾಕಂದರೆ ಬಡತನದಲ್ಲೂ ಹಾಗೆ ನಿಂತಿದ್ರು, ಪ್ರೋತ್ಸಾಹ ಕೊಟ್ಟರು.
ಹ್ಞೂ ಹ್ಞೂ
ನಾನು ಕೆಳಗೆ ಬಿದ್ದಾಗೂ ಜೊತೆಗೆ ಇಲ್ಲ ನಾವಿದ್ದೀವಿ ಅಂತ ಹೇಳಿ ಇನ್ನೂ ಮುನ್ನಡೆಸ್ಕೊಂಡು ಹೋಗ್ತಾನೆ ಇದ್ದಾರೆ ಮೇಡಮ್.
ಹ್ಞೂ ಹ್ಞೂ
ಅದರೊಳಗೆ ಖಂಡಿತ
ವಯಸ್ಸು ಕಳೀತಾ ಇರುತ್ತೆ ಸರ್, ಆಗ್ತಾನೆ ಇರುತ್ತೆ, ಆದರೂ ಕೂಡ ಈ ಉತ್ಸಾಹ ಹೇಗೆ ಅಂತ ಈ ಉದ್ಯಮದಲ್ಲಿ?
ಅದು ನನಗೆ ಹೇಳಿದ್ನಲ್ಲ, ಇದು hotel industry is my passion.
ಹಾಂ
ನನಗಿದು ಏನು ಅಂತ ದುಡ್ಡು ತೊಗೊಂಡು ಕೊಡ್ತೀನಿ ಅದಕ್ಕೆ ಇವ್ರಿಗೊಂದು ಒಳ್ಳೇದು ಕೊಡಬೇಕು ಅನ್ನೋದು ಭಾಳ ಭಾವನೆ ನನಗೆ.
ಹ್ಞೂ ಹ್ಞೂ
ಅದು ಸರಿ ಬರೋ ತನಕ ನಾನು ಬಿಡೋದಿಲ್ಲ ಅದನ್ನ.
ಹ್ಞೂ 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 ಹ್ಞೂ
ಅದು ಒಳ್ಳೇದಾಗಿ ಬರಬೇಕು, ಅದು ಒಳ್ಳೇದಾಗಿ ಬರೋ ತನಕ ನಾನು ಶ್ರಮಿಸ್ತೀನಿ, ಆಯಿತಾ.
ಹ್ಞೂ ಖಂಡಿತ.
ಅದಕ್ಕೆ ಅವ್ರ ಸಪೋರ್ಟ್ ಇದೆ,
ಈಗ ಕುಟುಂಬದ ಸಹಕಾರ ಜೊತೆ ಸರ್ ಸಿಬ್ಬಂದಿ ಸಹಕಾರ ಬೇಕಾಗುತ್ತೆ, ಒಳ್ಳೆ ವ್ಯಕ್ತಿ ಸಿಗಬೇಕು, ಅದು ಹೇಗಿದೆ ಅಂತ ಹೇಳಿ ನಿಮ್ಮ.
ತುಂಬ ಇದೆ. ಅದು ನನಗೆ ಸಿಬ್ಬಂದಿನೇ ಇವತ್ತು ನನಗೆ ಇವತ್ತೇನೋ ಈ ಮಟ್ಟಿಗೆ ಬೆಳೆದಿದ್ದೀನಿ ಅಂದರೆ ನಮ್ಮ ಕಾರ್ಮಿಕ ವರ್ಗದವರು ಮತ್ತು ಗ್ರಾಹಕರು ಗ್ರಾಹಕರು ತುಂಬ ಸಪೋರ್ಟ್ ಮಾಡಿದ್ದಾರೆ ಮೇಡಮ್.
ಹ್ಞೂ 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 ಹ್ಞೂ
ನಿಮಗೆ ಸೀನಿಯರ್ ಸಿಟಿಸನ್ಸ್ ಆಗಿರ್ಬೋದು, I T ಅವರಾಗಿರ್ಬೋದು, ಆಯಿತಾ.
ಹ್ಞೂ ಹ್ಞೂ ಹ್ಞೂ
ಮತ್ತು ಯಾವ ಎರಡನೇ ಮಾತೇ ಇಲ್ಲ ಅದರೊಳಗೆ, ಮನೆಯವ್ರ ಜೊತೆಗೆ ಅವರು ಜೊತೆಗೆ ನಿಂತ್ಕೊಂಡು ನನಗೆ ಎಲ್ಲ ಹೋಟ್ಲಲ್ಲಿ ಪಾಪ ಕೆಲವರು ಕಾರ್ಮಿಕರ ಕಷ್ಟ ಅಂದಾಗ ನನಗೆ ಏನೇ ಕಷ್ಟ ಆದರೂ ಪಾಪ ಕಾರ್ಮಿಕ ವರ್ಗದವರು ನಮಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ ಮೇಡಮ್.
ಹ್ಞೂ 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 ಸರ್, ಈಗ ಗ್ರಾಹಕರು ಅಂದಾಗ ಎಲ್ಲರೂ ಪಾಸಿಟಿವ್ ಆಗೇ ಇರ್ತಾರೆ ಅಂತ ಹೇಳಕ್ಕಾಗಲ್ಲ, ನೆಗೆಟಿವ್ ಸಹಜವಾಗಿದ್ದೇ ಇರುತ್ತೆ.
ತುಂಬ ಬರತ್ತೆ,
ಈ ಥರ ಕಮೆಂಟ್ಸ್ ಬಂದಾಗ ಹೆಂಗೆ ಸಿಚುವೇಶನ್ ಹ್ಯಾಂಡಲ್ ಮಾಡ್ತೀರಿ?
ಅದನ್ನ ಎರಡನ್ನೂ ಫೇಸ್ ಮಾಡ್ತೀವಿ ಸರ್.
ಹಾಂ
ಅಂದರೆ ನಮ್ಮ ತಪ್ಪಿದ್ರೆ ಖಂಡಿತ ಅದನ್ನು ನಾವು ತಿದ್ಕೊಂತೀವಿ.
ಹಾಂ
ನಾನು ಮಾಡಿದ್ದೆಲ್ಲ ಸರಿ ಇರುತ್ತೆ ಅಂತ ನಾನೆಲ್ಲೂ ಒಪ್ಪದೆ.
ಹ್ಞೂ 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 ಹ್ಞೂ
ಕೆಲವ್ರಿಗೆ ಇಷ್ಟ ಆಗದೇ ಇರ್ಬೋದು, ಸಹಜ ಅದು. ಅದು ಇವಾಗ ನನಗೆ ನನಗೆ ಕೇಳಿ ತುಂಬ ನಾರ್ತ್ ಇಂಡಿಯನ್ ಸ್ಟೈಲ್ ಆದರೆ ನನಗೆ ಇಷ್ಟ ಆಗೋದಿಲ್ಲ, ಅದು ನನಗೆ ಇಷ್ಟ ಆಗೋದಿಲ್ಲ.
ಹ್ಞೂ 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 ಹ್ಞೂ
ಅಂಥದ್ರೊಳಗೆ ಬೇರೆಯವ್ರಿಗೆ ಈ ನಾರ್ತ್ ಇಂಡಿಯನ್ ಬಂದವ್ರು ಪಕ್ಕ ಸೌತ್ ಇಂಡಿಯನ್ ಇಷ್ಟ ಆಗದೇ ಇರ್ಬೋದು.
ಹಾಂ
ಆಗ ಅವ್ರು ಏನು ಕೊಂದು ಕೊರತೆ ಕೇಳ್ಕೊತೀವಿ, ಅದನ್ನು ನೋಡಿಕೊಂಡು ನಾನು ಅದನ್ನು ಸರಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಮ್ಮ ತಪ್ಪಿದ್ದ ಖಂಡಿತ ಅದನ್ನು ತಿದ್ಕೊತೀವಿ ಮೇಡಮ್, ಎರಡನೇ ಮಾತಿಲ್ಲ.
ಖಂಡಿತ ಸರ್. ಈಗ ಸರ್, ಒಂದು ಸಣ್ಣ ಹೋಟೆಲ್ನಿಂದ ಈ ದೊಡ್ಡ ಮಟ್ಟದ ಹೋಟೆಲ್ವರೆಗೂ ಹಲವಾರು ಅವಾರ್ಡ್ಗಳನ್ನು, ಪ್ರಶಸ್ತಿಗಳನ್ನು ಮುಡಿಗೇರಿಸ್ಕೊಂಡ್ ಬಂದಿದ್ರೆ, ಇನ್ನು ನಾನು ಈ ಗುರಿಯನ್ನು ತಲುಪಬೇಕು ಈ ಥರದ್ದು ಏನಾದರೂ ಯೋಚನೆಗಳಿದೆ? ಏನಾದರೂ ಹೊಸ ಯೋಜನೆಗಳನ್ನು ಹಾಕೊಂಡಿದ್ದೀರಾ?
ಏನು ಅಂಥದ್ದೇನು ಇಟ್ಕೊಂಡಿಲ್ಲ ಮೇಡಮ್. ಈಗ ನನಗೆ ಅರವತ್ತೆರಡು ವರ್ಷ.
ಹ್ಞೂ
ಈಗ ಮುಂದೆ ಮಗ ಇನ್ನೂ ಏನಾರ ಮಾ ಆವಿಷ್ಕಾರ ಮಾಡಿ ಮಾಡೋದಿದ್ರೆ ನಾನು ಅವನ ಬೆನ್ನೆಲುಬಾಗಿ ನಿಂತಿರ್ತೀನಿ ವಿನಃ ಹೊಸ್ತು ಇನ್ನೇನು ನನಗೆ ಏನಂದರೆ ಜನಕ್ಕೆ ಒಳ್ಳೇದು ಕೊಡಬೇಕು ಅನ್ನೋದು ಬಿಟ್ಟು ಇನ್ನು ಏನೂ ನನ್ನ ಕಣ್ಣಿಗೆ ಮುಂದೆ ಕಾಣಿಸ್ತಾ ಇಲ್ಲ.
ಹಾಂ
ಇನ್ನು ನಾನು ಒಂದು ಸ್ಯಾಚುರೇಷನ್ ಪಾಯಿಂಟ್ ಒಂದಕ್ಕೆ ಬಂದಿದ್ದೀನಿ, ಈಗ ಸಾಕು ಅನ್ನೋ ಮಟ್ಟಿಗೆ ನಾನು ಬಂದ್ಬಿಟ್ಟಿದ್ದೀನಿ ನಾನು.
ಹ್ಞೂ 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 ಹ್ಞೂ
ಬಟ್ ಇನ್ನು ಏನಂದರೆ ಹೊಸ ಹೊಸ ಪ್ರಯೋಗ ಮಾಡೋದಿದ್ರೆ ಅದನ್ನು ಇನ್ನು ನಾವು ಅದನ್ನು ಮಾಡಬೇಕು ಅನ್ನೋದು ಭಾಳ.
ಹ್ಞೂ
ಯಾಕಂದರೆ Taste goes on changing.
Correct.
ಈಗ ಇಷ್ಟು ದಿವಸ ಏನು ನಾವು ಕೊಟ್ವಿ, ಮುಂದೆ ಏನು ಕೊಡ್ಬೋದು, ಮುಂದೆ ಜನ ಏನು ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾವು ಈಗಲಿಂದನೇ ಏನಾದ್ರು ಒಂದು ಆರ್ ಎನ್ ಡಿ ಮಾಡ್ತಾ ಇರಬೇಕಾಗತ್ತೆ.
ಹ್ಮ್. ಹೌದು ಹೌದು ಹೌದು.
ನೀವು ಪರಿವರ್ತನೆಗೆ ನೀವು ಮನಸ್ಸು ಕೊಡಲಿಲ್ಲ ಅಂದರೆ ನಾವು ಈ ಉದ್ಯಮದಲ್ಲಿ ಬೆಳಲಿಕ್ಕಾಗೋದಿಲ್ಲ.
ಹಾಂ. ಹ್ಮ್ ಹ್ಮ್ ಹ್ಮ್.
ಅಪ್ಪ ಹಾಕಿದ ಮಲ ನಾನು ಹಿಂಗೆ ಇರ್ತೀನಿ ಅಂದರೆ ಮರ ಅಂತ ನಾನು ನಾನು ಅದನ್ನು ಒಪ್ಪೋದಿಲ್ಲ.
ಹ್ಮ್. ಹ್ಮ್.
ನಮ್ಮ ಅಪ್ಪ ಇದ್ದಂಗೆ ನಾನು ಇದ್ದಿದ್ದು ನಾನು ಇರೋಕ್ಕಾಗ್ತಾ ಇರಲಿಲ್ಲ ಇವತ್ತು.
ಹ್ಮ್ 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 ಹ್ಮ್.
We made some changes.
ಹ್ಮ್.
ಆ ಚೇಂಜಸ್ಸು ಮುಂದೂ ಆಗ್ತಾನೆ ಇರುತ್ತೆ.
ಹ್ಮ್ ಹ್ಮ್.
ಮುಂದಿನ ಪರಿಕಲ್ಪನೆಗಳನ್ನ ಕೈಯಲ್ಲಿ ಕಣ್ಣಲ್ಲಿ ಇಟ್ಕೊಂಡು ನೋಡಿ ಮಾಡಿ ಅದು ಖಂಡಿತ ಮಾಡ್ತಾ ಹೋದರೆ ಯಶಸ್ಸು ಕಾಣ್ಲದ್ರೊಳಗೆ.
ಹಾಂ.
ಆಮೇಲೆ ನಾನು ಹೇಳಿದ್ದು ಇಡ್ಲಿ ದೋಸೆಗೆ ಸಾವಿಲ್ಲ,
ಹ್ಮ್. ಹಾಂ. <laughs> ಸೂಪರ್ ಸರ್.
ಇಡ್ಲಿ ದೋಸೆಗೆ ಸಾವಿಲ್ಲ.
ಹಾಂ ಹಾಂ.
ನೀವು ಹುಷಾರಿದ್ರೂ ಅವನು ಇಡ್ಲಿ ಒಳ್ಳೆ ಇಡ್ಲಿ ದೋಸೆ ತಿನ್ನಬೇಕು, ಅವನು ಹುಷಾರಿಲ್ಲ ಅಂದರೂ ಇಡ್ಲಿ ದೋಸೆ ತಿನ್ನಬೇಕು.
ಹಾಂ. ಹ್ಮ್ ಹ್ಮ್.
ಹಾಗಾಗಿ ನಾನು ಈ ಅನ್ನ ಏನು ರೆಡಿ ಮಾಡಿ ನಾವು ವ್ಯಾಪಾರ ಅಂತ ಮಾಡ್ತೀವಿ ಅಥವಾ ಅದನ್ನು ನಾವು ಕೊಡ್ತಾ ಇದೀವಲ್ಲ, ಅದು ನನ್ನ ಪುಣ್ಯದ ಕೆಲಸ ಅಂತ ನಾನು ಅಂದ್ಕೊಂಡಿದ್ದೀನಿ ಮೇಡಮ್.
ಹ್ಮ್.
ಎಷ್ಟು ಜನಕ್ಕೆ ಇವತ್ತು ಮನೇಲಿ ಮಾಡ್ಲಿಕ್ಕೆ ಬರ್ತದೆ ಮೇಡಮ್?
ಖಂಡಿತ ಸರ್, ಖಂಡಿತ. ಹಾಂ. ಹೌದು.
ಆ ಮಾಡಕ್ಕೆ ಬರ್ದಿರೋದು ನಮಗೇನಾಗುತ್ತೆ, ವರವಾಗ್ಬಿಟ್ಟಿದೆ. ಅದು ವ್ಯಾಪಾರಕ್ಕೆ ವರವಾಗಿದೆ.
ಹಾಂ ಹಾಂ ಹಾಂ.
ಅವ್ರು ಮಾಡ್ಕೊಂಡು ತಿನ್ನೋದು ಒಳ್ಳೇದು, ಇಲ್ಲ ಅಂತ ನಾನು ಹೇಳೋದಿಲ್ಲ.
ಹೌದು ಹೌದು. ಹಾಂ ಹಾಂ.
ಆದರೆ ಕೆಲವ್ರಿಗೆ ಆಮೇಲೆ ಎಷ್ಟೋ ಜನಕ್ಕೆ, ನಿನ್ನೆ ಒಬ್ಬರು ಬಂದಿದ್ರು ಮೇಡಮ್, ಭಾಳ ನನಗೊಂದು ಬೇಜಾರಾಗಿ ಒಬ್ಬರು ಸಿಂಗು ನೇವಿಲಿ ಇದ್ದಿದ್ರಂತೆ, ಬಂದು ನಮ್ಮಲ್ಲಿ ರಾಗಿ ರೊಟ್ಟಿ ತೊಗೊಂಡ್ರು.
ಹಾಂ. ಹಾಂ. ಹ್ಮ್ ಹ್ಮ್. ಹಾಂ. ಹಾಂ.
ರಾಗಿ ರೊಟ್ಟಿ ತೊಗೊಂಡ್ರು, ಕಾಫಿ ತೊಗೊಂಡ್ರು. ರಾಗಿ ರೊಟ್ಟಿ ತುಂಬ ಚೆನ್ನಾಗಿದೆ ನಿಮ್ಮಲ್ಲಿ ಅಂದರು. ಭಾಳ ಖುಷಿ ಆಯಿತು. ಕಾಫಿ ಕುಡಿತಾ ಹೇಳಿದ್ರು, ಸರ್ ನಾನು ನೇವಿಲಿ ಇದ್ದಿದ್ದೆ, ರಿಟೈರ್ಡ್ ಆಗಿದ್ದೀನಿ, ಒಬ್ಬನೇ ಇದ್ದೀನಿ, ನನ್ನ ಹೆಂಡತಿ ಮೂರು ವರ್ಷ ಆಯಿತು ಹೋಗಿ, ನಾನು ಎಲ್ಲ ಮಾಡ್ಕೊಳಕ್ಕಾಗಲ್ಲ, ನಿಮ್ಮಂಥ ಹೋಟ್ಲಿಂದ ನಮ್ಗೆ ತುಂಬ ಅನುಕೂಲ ಆಯಿತು ಅದು.
ಹಾಂ. ಹ್ಮ್. ಹಾಂ.
ಕಣ್ಣಲ್ಲಿ ನೀರು ಬಂದ್ಬಿಡ್ತು ಮೇಡಮ್.
ಹ್ಮ್.
ಮಗ ಇದ್ದಾರೆ, ಯು ಎಸ್ ಅಲ್ಲಿ ಇದ್ದಾರೆ, ದೇವರೆಲ್ಲ ಕೊಟ್ಟಿದ್ದಾನೆ ನನ್ನ ಕೈಲಿ.
ಹ್ಮ್. ಹ್ಮ್.
ನೋಡಿ ನಿಮ್ಮಂಥ ಸ್ನೇಹಿತರು ಸಿಕ್ಕಿದ್ರು, ಎಷ್ಟು ಖುಷಿ ಆಯಿತು ಗೊತ್ತಾ. ನಾನು ಈ ಉದ್ಯಮ ಮಾಡ್ತಾ ಇರೋದು ಎಷ್ಟು ಖುಷಿ ಆಯಿತು ಅಂದರೆ ನಿಜವಾಗ್ಲೂ, ಓ ಈ ಥರದ್ದು ಒಂದು ಪ್ರಶಂಸೆ ಎಲ್ಲ ಸಿಕ್ಕತ್ತಲ್ಲ, ಈ ಥರ ಸುಮಾರು ಜನ ಇರ್ಬೋದಲ್ಲ, ನಾಳೆ ಒಂಟಿ ಅನ್ನೋದು ಎಲ್ಲರೂ ಹೋಗ್ತಾ ಬರ್ತಾ ಒಂಟಿ ಅನ್ನೋದು ನನಗೆ ಅವಾಗ ಅನ್ನಿಸ್ತು ನಿಜವಾಗ್ಲೂ.
ಹ್ಮ್. ಹ್ಮ್. ಹೌದು. ಹೌದು. ಹ್ಮ್ ಹ್ಮ್.
ಎಲ್ಲರ ಜೀವನದಲ್ಲಿ ಇದನ್ನು ಫೇಸ್ ಮಾಡಬೇಕಾಗತ್ತೆ.
ಹ್ಮ್.
ಸೊ ಈ ಈ ಥರ ಇದ್ದವ್ರಿಗೆ ನನ್ನ ಕೈಲಾಗಂಥ ಒಂದು ಹಳ್ಳಿಲಿ ಸೇವೆ ಮಾಡಿದ್ದೀನಲ್ಲ ಅಂತ ನನಗೆ ನಾನೇ ಬೆನ್ನು ತಟ್ಕೊಂಡೆ ಮೇಡಮ್ ನಿಜವಾಗ್ಲೂ.
ಹ್ಮ್. ಖಂಡಿತ ಸರ್, ಖಂಡಿತ. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಸರ್, ಇವತ್ತು ಪಾರ್ಕ್ ವ್ಯೂ ಅನ್ನುವಂತಹ ಒಂದು ದೊಡ್ಡ ಹೋಟೆಲನ್ನು ಮಾಡಿದ್ದೀರಿ ಅನ್ನೋದಾದ್ರೆ, ಹಲವಾರು ಬ್ರಾಂಚಸ್ಗಳಿದೆ ಅನ್ನೋದಾದ್ರೆ, ಆ ಸುಖ ದುಃಖ ಅನ್ನೋದು ಖಂಡಿತವಾಗ್ಲೂ ಇರುತ್ತೆ. ಆ ಕಷ್ಟ ಕಾರ್ಪಣ್ಯಗಳು ಹೆಂಗಿರುತ್ತೋ, ಹೇಗೆ ಯಶಸ್ಸನ್ನು ಪಡ್ಕೊಳ್ಬಹುದು ಅಂತ ತಿಳಿಸ್ಕೊಟ್ರಿ. ಧನ್ಯವಾದ ನಿಮಗೆ.
ಧನ್ಯವಾದಗಳು ಮೇಡಮ್. ಇಷ್ಟೋ ತನಕ ನನಗೆ ನನ್ನಲ್ಲಿರೋ ಅಂಥದ್ದು ಕೇಳಿ ಅದು ಎಷ್ಟು ಸರಿ ಮಾತಾಡಿದ್ದೀನಿ ನನಗೂ ಗೊತ್ತಿಲ್ಲ.
<laughs>
ಅದರೊಳಗೆ ಅದು ನಾಲ್ಕು ಜನಕ್ಕೆ ತಲುಪಿ ಇದರಿಂದ ನಾನು ಈ ಅವಾರ್ಡು ತೊಗೊಂಡಿರೋದಕ್ಕೂ ನಾವು ಮಾಡ್ತಾರೋ ಒಂದು ಕೆಲಸಕ್ಕೂ ಒಳ್ಳೇದಾಗಿದೆ ಅಂತ ಅಂದ್ಕೊಂಡ್ರೆ ನನಗೆ ಸಾರ್ಥಕ ಆಯಿತು ಮೇಡಮ್ ಅಷ್ಟೇ.
ಹ್ಮ್. ಖಂಡಿತ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.